F M C ಕಂಪನಿಯಿಂದ ವೆಲ್ಜೋ ಶಿಲೀಂಧ್ರನಾಶಕ ಔಷಧಿ ಬಗ್ಗೆ ಗಂಜಿಗುಂಟೆ ಗ್ರಾಮದ ರೈತ ಉಮೇಶ್ ಮತ್ತು ನವೀನ್ ಅವರ ತೋಟದಲ್ಲಿ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ತಾಲೂಕು ಗಂಜಿಗುಂಟೆ ಗ್ರಾಮದ ರೈತ ಉಮೇಶ್ ಮತ್ತು ನವೀನ್ ರವರು ತಮ್ಮ ಟೊಮಾಟೊ ತೋಟದಲ್ಲಿ ಎಫ್ಎಂಸಿ ಕಂಪನಿಯ ವೆಲ್ಜೋ ಶಿಲೀಂಧ್ರನಾಶಕ ಔಷಧಿಯನ್ನು ಸಿಂಪಡಣೆ ಮಾಡಿ ಬೆಳೆಯನ್ನು ಉತ್ತಮವಾಗಿ ಬೆಳೆದಿದ್ದು, ಇವರ ತೋಟದಲ್ಲಿ ಕಂಪನಿಯಿಂದ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕ್ಷೇತ್ರೋತ್ಸವದಲ್ಲಿ ರೈತರು ಹಾಗೂ ಡೀಲರ್ಸ್ ಮತ್ತು ನರ್ಸರಿ ಮಾಲೀಕರು ಪಾಲ್ಗೊಂಡು ವೆಲ್ಜೋ ಶಿಲೀಂಧ್ರನಾಶಕ ಔಷಧಿಯ ಬಗ್ಗೆ ರೈತರಿಗೆ ತೋಟದಲ್ಲಿಯೇ ಕಂಪನಿಯ ಆರ್ ಎಂ ಎಂ ಮನೋಜ್ ಹಾಗೂ ಟಿ ಬಿ ಎಂ ಗಿರೀಶ್ ರವರು ಸಂಪೂರ್ಣ ಮಾಹಿತಿ ನೀಡಿದರು. ಎಫ್ಎಂಸಿ ಕಂಪನಿಯ ವೆಲ್ಜೋ ಎಂಬ ಹೊಸ ಶಿಲೀಂಧ್ರನಾಶಕ ಎಲ್ಲ ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಡೋನಿ ಮತ್ತು ಅಂಗಮಾರಿ ರೋಗವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಹಾಗೂ ಈ ಔಷಧಿಯನ್ನು ಬಳಕೆ ಮಾಡಿದ ರೈತರಿಂದ ಉತ್ತಮ ಸ್ಪಂದನೆ ಸಿಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಎಫ್ಎಂಸಿ ಕಂಪನಿಯ ಎಂಡಿಒ ವೆಂಕಟೇಶ್, ಅರ್ಬಾಜುಲ್ಲಾ ಸೇರಿದಂತೆ ರೈತರು ಹಾಗೂ ನರ್ಸರಿ ಮಾಲೀಕರು ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ವಿನಯ್ ಕುಮಾರ್ ಗಂಜಿಗುಂಟೆ. ಎಫ್ ಎಂ ಸಿ ಕಂಪ್ನಿದು ಹೊಸದಾಗಿ ಲಾಂಚ್ ಆಗಿದ್ದು ಬೆಲ್ಸು. ಮೊದಲು ಅಂಗಮಾರಿ ರೋಗ, ಕಪ್ಚುಕಿ, ಯೆಲ್ಲೋ ಕಲರ್ ಎಲ್ಲ ಇತ್ತು. ಈ ಸ್ಪ್ರೇ ಮಾಡಿದಂಗೆ ಎಲ್ಲ ಕಂಟ್ರೋಲ್ ಆಗಿದೆ. ಫ್ಲವರ್ ಡ್ರಾಪಿಂಗು, ಯೆಲ್ಲೋ ಕಲರು, ಅಂಗಮಾರಿ ಎಲ್ಲ ಕಂಟ್ರೋಲ್ ಆಗಿದೆ. ನಂದು ಎರಡು ತೋಟ ಇದೆ. ಆ ತೋಟಕ್ಕೂ ಈ ತೋಟಕ್ಕೆ ಡಿಫ್ರೆನ್ಸ್ ಮಾಡಿದ್ರೆ ಕಾಯಿ ಶೈನಿಂಗು, ಫಸಲು ಚೆನ್ನಾಗಿ ಇಟ್ಕೊಂಡಿದೆ. ಆ, ಈ ಪ್ರಾಡಕ್ಟ್ ಹೊಡೆದಾಗಿಂದ ಗ್ರೀನಿಶು ಎಲ್ಲ ಎಲ್ಲ ಚೆನ್ನಾಗಿದೆ. ಆ, ನೀವು ಸ್ಪ್ರೇ ಮಾಡಿ.
ಕೆಳಗಡೆಯಿಂದ ಮಾಡ್ಕೊ.